ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ಸೀಕ್ರೆಟ್ ಆಯಿಲ್ ತುಂಬಾ ಚೆನ್ನಾಗಿರುತ್ತೆ ನಿಮ್ಮ ಫೇಸಿಗೆ. ಯಾವುದೇ ಥರ ಫೇಶಿಯಲ್ ಅದೆಲ್ಲ ಮಾಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಪ್ರತಿನಿತ್ಯ ನೀವು ಮನೇಲೇ ಇದನ್ನು ಹಾಕ್ಕೊಂಡ್ರೆ ನಿಮ್ಮ ಮುಖದ ಗ್ಲೋ ತುಂಬಾ ತುಂಬ ಚೆನ್ನಾಗಾಗುತ್ತೆ. ನೀವು ಖಂಡಿತವೂ ಟ್ರೈ ಮಾಡಿ. ನೀವು ಯಾವುದೇ ಥರ ಸಾವಿರ ಎರಡು ಸಾವಿರ ಕೊಟ್ಟು ಫೇಶಿಯಲ್ ಮಾಡಿಸ್ಕೋತೀರಾ, ಅದರ ಅವಶ್ಯಕತೆಯೇ ಇಲ್ಲ. ಈ ಎಣ್ಣೆನ ಯೂಸ್ ಮಾಡಿ, ಖಂಡಿತ ರಿಸಲ್ಟ್ ಗ್ಯಾರಂಟಿ. ಇಲ್ಲಿ ನಾನು ಒಂದು ಬೀಟ್ರೋಟ್ನ ಸಿಪ್ಪೆ ತೆಗಿಬಾರ್ದು, ಹಾಗೆಯೇ ಅದನ್ನು ಚೆನ್ನಾಗಿ ತುರ್ಕೋತಾ ಇದ್ದೀನಿ. ನಾನು ಇಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೋತಾ ಇದ್ದೀನಿ, ಇದು ಸುಮಾರು ಟೈಮ್ ಬರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಬೀಟ್ರೋಟ್ನ ತುರ್ಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ತೀನಿ ಅಂದರೆ ನೀವು ಒಂದು ಬೀಟ್ರೋಟ್ ಫುಲ್ ಹಾಕೋಬೋದು. ನಾನಿಲ್ಲಿ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ, ಅದಕ್ಕೋಸ್ಕರ ಅವಾಗವಾಗ ಮಾಡಿಕೊಂಡು ಒಂದೇ ಸಲ ಮಾಡಿಟ್ಕೊಳ್ಳೋ ಬದಲು ಖಾಲಿ ಆದಂಗೆ ಖಾಲಿ ಆದಂಗೆ ಮಾಡಿಕೊಂಡ್ರೆ ಅದು ತುಂಬ ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ತುರ್ಕೊಂಡ್ರೆ ಸಾಕಾಗುತ್ತೆ. ಅದರ ಜೊತೆಗೆ ನಾನು ಒಂದು ಕ್ಯಾರೆಟ್, ಅದರಲ್ಲಿ ಅರ್ಧ ಮಾತ್ರ ಹಾಕ್ತಾಯಿದ್ದೀನಿ, ಅದನ್ನು ಸಿಪ್ಪೆನೂ ಸಹ ತೆಗಿಬಾರ್ದು. ಹಾಗೆಯೇ ಈ ಕ್ಯಾರೆಟ್ ಬೀಟ್ರೂಟ್ ತುರ್ಕೊಂಡ್ವಲ್ಲ ಅದ್ರ ಥರನೇ ಕ್ಯಾರೆಟ್ನ ಸಹ ತುರ್ಕೋಬೇಕು. ಖಂಡಿತವಾಗಲೂ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಫ್ಲೇ ಫೇಸ್ ತುಂಬ ಗ್ಲೋ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಸಾಕ್ಷಿ ನಾನೇ. ಏಕೆಂದರೆ ನನ್ನ ಫೇಸಲ್ಲಿ ಯಾವಾಗಲೂ ಗ್ಲೋನೆಸ್ಸೇ ಇರಲಿಲ್ಲ. ಇದನ್ನು ಯೂಸ್ ಮಾಡಿದ್ಮೇಲಂತೂ ತುಂಬ ಚೆನ್ನಾಗಿ ಗ್ಲೋ ಬರ್ತಿದೆ. ನೀವು ಖಂಡಿತ ಒಂದೇ ವಾರದಲ್ಲಿ ನಿಮ್ಮ ರಿಸಲ್ಟ್ ನೋಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಆಯಿಲು. ಖುಷ್ಬು ಮ್ಯಾಮ್ ಹೇಳಿದ್ದಾರೆ ಬರೀ ಕ್ಯಾರೆಟ್ ಮಾತ್ರ. ನಾನಿಲ್ಲಿ ಬೀಟ್ರೂಟು ತೊಗೊಂಡಿದ್ದೀನಿ, ಏಕೆಂದರೆ ಬೀಟ್ರೂಟ್ ಮುಖಕ್ಕೆ ಬೀಟ್ರೂಟ್ ಹಾಕೋದ್ರಿಂದ ಮುಖ ಫೇರ್ ಆಗುತ್ತೆ, ಅದಕ್ಕೋಸ್ಕರ ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಕಿತ್ತಳೆಹಣ್ಣು ಸಿಪ್ಪೆ, ಇದು ಆರೆಂಜ್, ಆರೆಂಜ್ನ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಸ್ವಲ್ಪ ಕ್ವಾಂಟಿಟಿ ಮಾಡೋದ್ರಿಂದ ಒಂದೇ ಒಂದು ಕಿತ್ತಳೆಹಣ್ಣು ಸಿಪ್ಪೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಎರಡು ಮೂರು ಹಾಕ್ಕೋಬೋದು. ಇದ್ರ ಜೊತೆಗೆ ಬಾದಾಮಿ ಎಣ್ಣೆ ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬಾದಾಮನ್ನ ಸ್ವಲ್ಪ ಪುಡಿ ಮಾಡಿ ಅದನ್ನು ಸೇರಿಸಿ. ನೋಡಿ, ಇವಾಗೆಲ್ಲನೂ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಅದು ಎಣ್ಣೆ ಜೊತೆ ಮಿಕ್ಸ್ ಆಗುತ್ತೆ ಅಂತೋಸ್ಕರ ನಾನಿಲ್ಲಿ ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದು ನನಗೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಕ್ಯಾರೆಟ್ ತುರಿದಿರುವ ಕ್ಯಾರೆಟ್ ಹಾಕೋತಾ ಇದ್ದೀನಿ. ನೀವೆಷ್ಟು ಕ್ಯಾರೆಟ್ ತುರ್ಕೊಂಡಿದ್ದೀರೋ ಅಷ್ಟು ಹಾಕ್ಬಿಡಿ. ಅದ್ರ ಜೊತೆ ಆದಷ್ಟು ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಕೋಬೇಕು.
ಅದರ ಜೊತೆಗೆ ಆರೆಂಜ್ ಸಿಪ್ಪೆ ಮತ್ತು ಕ್ಯಾರೆಟ್ ಜೊತೆಗೆ ಬೀಟ್ರೂಟ್ ಎಲ್ಲನೂ ಹಾಕಿ ಸಣ್ಣ ಉರಿಲಿ ಒಂದು ಐದರಿಂದ ಆರು ನಿಮಿಷ ಅದನ್ನು ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಹೈ ಫ್ಲೇಮಲ್ಲಿ ಇಟ್ಟು ಅದನ್ನು ಬಿಸಿ ಮಾಡ್ಕೋಬೇಡಿ. ಸಣ್ಣ ಉರಿಯಲ್ಲೇ ಅದನ್ನು ಇಟ್ಟು ಬಿಸಿ ಮಾಡ್ಕೊಳ್ಳಿ. ನಿಧಾನವಾಗಿ ಅದನ್ನು ತಿರುಗಿಸಿ ಬಿಸಿ ಮಾಡ್ಕೋಬೇಕು. ಇದನ್ನು ತಲೆಗೂ ಸಹ ಹಚ್ಕೋಬೋದು, ಯಾಕೆಂದರೆ ಬೀಟ್ರೂಟು, ಕ್ಯಾರೆಟು, ಆರೆಂಜ್ ಸಿಪ್ಪೆ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಚೆನ್ನಾಗಾಗುತ್ತೆ. ಕೂದಲು ಡ್ರೈ ಇದ್ದವರು ಸಾಫ್ಟಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ಬೇಕಾದ್ರೆ, ಖಂಡಿತ ಚೆನ್ನಾಗಾಗುತ್ತೆ. ನೋಡಿ, ಆಲ್ಮೋಸ್ಟ್ ಈಗ ಆಗಿದೆ. ಫುಲ್ ಅದು ರೋಸ್ಟ್ ಆಗಿದೆ. ಈರುಳ್ಳಿ ಎಣ್ಣೆಲಿ ಹಾಕಿದಾಗ ರೋಸ್ಟ್ ಆಗುತ್ತಲ್ಲ, ಆ ಥರ ರೋಸ್ಟ್ ಆಗಬೇಕು. ಈಗ ಆಲ್ರೆಡಿ ಆಗೋಗಿದೆ ನೋಡಿ, ತೋರಿಸ್ತೀನಿ. ಸ್ಟವನ್ನು ಆಫ್ ಮಾಡಿ ಅದನ್ನ ತಣ್ಣಗಾಕಲಿ ಬಿಡೋಣ. ಒಂದು ಅರ್ಧ ಗಂಟೆ ಅಷ್ಟೊತ್ತಿಗೆ ಅದು ತಣ್ಣಗಾಗುತ್ತೆ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ನೋಡಿ, ಒಂದು ಜಾರ್ ನೋಡಿ, ಇವಾಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಅದನ್ನು ನಾನು ಸೋದಿಸ್ಕೊಳ್ತಾ ಇದ್ದೀನಿ. ಒಂದು ಬ ಪಾತ್ರೆಗೆ ಒಂದು ಬಟ್ಟೆ ಹಾಕಿ ಅದನ್ನು ಈ ಥರ ನೀಟಾಗಿ ಸೋದಿಸ್ಕೊತಾ ಇದ್ದೀನಿ. ಈ ಥರ ಸೋದಿಸ್ಕೊಳ್ಳೋದ್ರಿಂದ ಕೆಳಗಿರುವ ಡಸ್ಟ್ ಎಲ್ಲ ಇದಕ್ಕೆ ಬಿಡಲ್ಲ. ವಾರಕ್ಕೊಂದ್ಸಲಿ ನೀವು ಇದನ್ನು ಫುಲ್ ಬಾಡಿಗೆ ಹಾಕಿ ಮಸಾಜ್ ಕೂಡ ಮಾಡ್ಕೋಬೋದು. ಚೆನ್ನಾಗಿ ಗ್ಲೋ ಆಗುತ್ತೆ. ಕೂದಲಿಗೂ ಹಾಕಿ ಸ್ನಾನ ಮಾಡಿ, ಮಾಡಾದಮೇಲೆ ಕಂಡೀಷನರ್ ಹಾಕಿ ತುಂಬ ಚೆನ್ನಾಗಾಗುತ್ತೆ. ಸಿಲ್ಕಿ ಕೂದಲು ಥರ ಆಗೋಗುತ್ತೆ. ಆ ಬಟ್ಟೆಯಲ್ಲಿ ಸ್ವಲ್ಪ ಉಳಿದಿರುತ್ತೆ, ಅದನ್ನು ಹಿಂಗೆ ಪ್ರೆಸ್ ಮಾಡಿ, ನಿಧಾನವಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಅದರಲ್ಲಿರುವ ಎಣ್ಣೆನೂ ತೆಗೀರಿ. ಇವಾಗ ನೋಡಿ ಫ್ರೆಂಡ್ಸ್, ಎಣ್ಣೆ ರೆಡಿಯಾಗಿದೆ. ಯಾವ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗೂ ಕಾಣಿಸ್ತಿದೆ. ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಯಾಕೆ ಅಂದರೆ ನಾನಿಲ್ಲಿ ಬೀಟ್ರೋಟ್ ಹಾಕಿದ್ದೀನಿ. Khushboo ಮೇಡಮ್ ಅವರು ಬರೀ ಕ್ಯಾರೆಟ್ ಹಾಕಿದರು, ಅದಕ್ಕೋಸ್ಕರ ಅದು ಕಲರ್ ಬೇರೆ ಥರ ಇತ್ತು. ನಾನು ಈ ಥರ ಕಲರ್ ಈ ಥರ ಆಗೋಗಿದೆ, ಆದರೂ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ನನ್ನ ಕೈನ ಕೈ ಮೇಲೆ ಹಾಕಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಶೈನಿಂಗ್ ಆಗಿ ತುಂಬ ಗ್ಲೋ ಕಾಣಿಸ್ತಿದೆ. ಪ್ರತಿನಿತ್ಯ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಹಾಕ್ಕೊಂಡು ನೈಟ್ ಹಾಕ್ಕೊಂಡು ಬೆಳಗ್ಗೆ ವಾಶ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೈಟ್ ಹಾಕ್ಕೊಂಡು ಮಾರ್ನಿಂಗ್ ಬೇಕಾದ್ರೆ ಫೇಸ್ ವಾಶ್ ಮಾಡ್ಕೋಬೋದು. ಯಾವುದೇ ಥರ ಅದು ನಿಮಗೆ ಅಲರ್ಜಿ ಆಗಲಿ ಏನೂ ಆಗಲ್ಲ. ಆದರೆ ಆಯಿಲ್ ಸ್ಕಿನ್ನವರು ಸ್ವಲ್ಪ ಅವಾಯ್ಡ್ ಮಾಡಿ. ಆಯಿಲ್ ಸ್ಕಿನ್ನವರು ಸ್ವಲ್ಪ ಬೇಗ ಹಾಕಿ ಸ್ವಲ್ಪ ಬೇಗನೆ ವಾಶ್ ಮಾಡಿ. ಒಂದು ಐದರಿಂದ ಹತ್ತು ನಿಮಿಷ ಸಾಕಾಗುತ್ತೆ ನಿಮಗೆ. ಏಕೆಂದರೆ ಆಯಿಲ್ ತುಂಬ ಆಯಿಲ್ ಆದರೆ ನಿಮಗೆ ಪಿಂಪಲ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಒಂದ್ಸಲ ಖಂಡಿತ ಟ್ರೈ ಮಾಡಿ.